ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಶ್ರೀ ಪಿ ವೀರಪ್ಪ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬಿಇ ಸಿವಿಲ್ ಬೆಂಗಳೂರು ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಶ್ರೀ ಪಿ.ವಿ.ಎಸ್. ಪ್ರಸಾದ್ ರವರ ಹುಟ್ಟುಹಬ್ಬದ ಆಚರಣೆ ಹಾಗೂ 101 ಉಚಿತ ಗಣೇಶ ಮೂರ್ತಿಗಳ ವಿತರಣೆಯನ್ನು ಗವಿಗಂಗಾಧರ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ನೀಡಲಾಯಿತು.
ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸರಾರಾಧಿಸ ರಾಜರತ್ನನ, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಬಸವನಗುಡಿ ವಿಧಾನಸಭಾ ಕ್ಷೇತ್ರದ
ಮಾತಾಡಿ, ಎಲ್ಲೋ ಮಾತಾಡಿ ಪ್ಲೀಸ್.
ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ, ಇವತ್ತಿನ ದಿವಸ ನನ್ನ ಆಪ್ತ ಸ್ನೇಹಿತ ವರ್ಗದವರು ನನಗೆ ತಿಳಿಸದ ಹಾಗೆ ಹನುಮಂತನಗರ ಶ್ರೀನಗರ ಬಡಾವಣೆಯ ಜನತೆಗೆ 101 ಗಣೇಶವನ್ನು ಉಚಿತವಾಗಿ ಕೊಡತಕ್ಕಂಥ ಒಂದು ಕಾರ್ಯಕ್ರಮನ ಏರ್ಪಾಡು ಮಾಡಿದರು. ಅದು ತಿಳಿದ ನಂತರ ನನಗೂ ಬಹಳ ಖುಷಿಯಾಯಿತು. ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ನಾವೊಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮನೆಗಳಲ್ಲಿ ಆಚರಣೆ ಮಾಡತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾವೇನಾರು ನಮ್ಮದು ಒಂದು ಅಳಿಲ್ ಸೇವೆ ಇದೆ ಅಂತ ಅಂದರೆ ಅದು ನಮಗೊಂದು ಸೌಭಾಗ್ಯ ಕೂಡ. ಇವತ್ತಿನ ದಿವಸ ನಮ್ಮ ಜೊತೆ ಬಾಗೇಗೌಡರು, ನಮ್ಮ ನೆಚ್ಚಿನ ನಾಯಕರಾದ ಬಾಗೇಗೌಡರು ನಮ್ಮ ಜೊತೆ ಬಂದಿದ್ದರು. ನಮ್ಮ ಬಸವರಾಜ್ ಅವರು ಹಿರಿಯ ಮುಖಂಡರು, JDS ಪಕ್ಷದ ಮುಖಂಡರು ಬಂದಿದ್ದರು. ನಮ್ಮ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಅಧ್ಯಕ್ಷರು ರಾಜರವರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಇವತ್ತು ಎಲ್ಲ ಆಯೋಜನೆ ಮಾಡಿದಂತಹ ನಮ್ಮ ಆಪ್ತ ಸ್ನೇಹಿತರಾದ ಪ್ರತಾಪ್ರವರು, ಕೃಷ್ಣಮೂರ್ತಿಯವರು, ನಾಗರಾಜ್ ಅವರು, ವೆಂಕಟೇಶ್ ಅವರು, ನಮ್ಮ ಲಕ್ಕೂರವರು, ರಾಜಮುಡಿಗೌಡರು, ಮಲ್ಲಿಕಣ್ಣ ಅವರ ಆರೈಕೆ ಆಶೀರ್ವಾದದಿಂದ ಇವತ್ತಿನ ದಿವಸ ನಾವು ಉಚಿತವಾಗಿ ಕೊಡತಕ್ಕಂಥ ಈ ಗಣೇಶ ಮೂರ್ತಿಗಳ ಒಂದು ಕಾರ್ಯಕ್ರಮವನ್ನು ಒಂದು ಯಶಸ್ವಿಗೊಳಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮಗೆ ಶಕ್ತಿ ಅನುಸಾರ ಮುಂದಿನ ದಿನಗಳು ಇವತ್ತು 101 ಆದರೆ ಮುಂದಿನ ವರ್ಷ 1001 ಕೊಡೋ ಗಣೇಶವನ್ನು ಉಚಿತವಾಗಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ತಿಳಿಸ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಸವನಗುಡಿಯಲ್ಲಿ ನಾವು ನಮ್ಮ ಪಕ್ಷದ ವತಿಯಿಂದ, JDS ಪಕ್ಷದ ವತಿಯಿಂದ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ ಅಂತ ಎಲ್ಲರಿಗೂ ತಿಳಿಸ್ತಾ, ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಮತ್ತೊಂದು ವಿಶೇಷವಾದ ದಿನ ಇವತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರು, ನಮ್ಮ ನಾಯಕರು, JDS ಪಕ್ಷದ ಮುಖಂಡರಾದ TA ಶರವಣರವರ ಜನ್ಮದಿನ ಕೂಡ ಇವತ್ತು. ಅವ್ರಿಗೂ ನಾವು ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಮಾತು ಮುಗಿಸ್ತಾ ಇದ್ದೀವಿ.